Hi friends, welcome to my YouTube channel. ಇವತ್ತು ನಾನು ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸುಲಭ ವಿಧಾನದಲ್ಲಿ ಮಾಡೋದು. ಎಲ್ಲ ತರಕಾರಿ ಹಾಕ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ ಇತ್ತು, ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಆಲೂ ಎಲ್ಲ ತರಕಾರಿ, ಏನೇ ತರಕಾರಿ ಹಾಕ್ಕೋಬೋದು. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇನ್ನೂ ಏನೇ ಹಾಕ್ಕೋಬೋದು. ನೀವು ಏನು ತರಕಾರಿ ಇರುತ್ತೆ ಅದು ಹಾಕ್ಕೋಬೋದು. ಬೇಗನೆ ಆಗುವಂಥ ಉಪ್ಪಿಟ್ಟಿದು. ಸುಲಭ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ರವೆ ಹಾಕ್ಕೊತಾ ಇದ್ದೀನಿ ನೋಡಿ, ಒಂದು ಗ್ಲಾಸು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ಫಿಲ್ಟ್ರಲ್ಲಿ ಬಿಸಿನೀರು ಕಾಯ್ತಾ ಇದೆ. ಈಗ ಕೊತ್ತಂಬರಿ ಹಾಕಿದ್ದೀನಿ ನೋಡಿ ಇದಕ್ಕೆ. ಇದಕ್ಕೆ ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕಬಾರ್ದು, ಇದಕ್ಕೆ ಬಿಸಿನೀರು ಹಾಕಬೇಕು. ದಿಢೀರ್ ಉಪ್ಪಿಟ್ಟಿದು. ಈಗ ಬಿಸಿನೀರು ಕಾದಿದೆ, ಹಾಕ್ತಾಯಿದ್ದೀನಿ ನೋಡಿ. ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸ್ ನೀರು ಹಾಕಬೇಕು. ಈಗ ಎರಡು ಗ್ಲಾಸ್ ಆಗುತ್ತೆ ಇದು, ಇನ್ನೊಂದು ಗ್ಲಾಸ್ ಹಾಕ್ತೀನಿ ನೋಡಿ. ಎರಡು ಗ್ಲಾಸ್ ನೀರು ಹಾಕಿದೆ, ಇನ್ನೊಂದು ಗ್ಲಾಸ್ ಹಾಕ್ತೀನಿ ನೀರು. ಬಿಸಿನೀರು ಹಾಕೋದ್ರಿಂದ ಬೇಗನೆ ಚೆನ್ನಾಗಿ ಕುದ್ಬಿಡುತ್ತೆ, ಬೇಗನೂ ಆಗುತ್ತೆ ನೋಡಿ. ತಣ್ಣೀರು ಹಾಕಿದರೆ ಟೇಸ್ಟ್ ಬರಲ್ಲ, ಬಿಸಿನೀರು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೆ ಕುದಿಯುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕ್ಕಿಡಬೇಕು. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಬೇಕು. ನಂತರ ಒಂದು ಪ್ಲೇಟ್ ಮುಚ್ಚಿಡಬೇಕು ಒಂದು ಐದು ನಿಮಿಷ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಉಳಿದಿತ್ತು, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಪ್ಲೇಟ್ ಮುಚ್ಚಿಡ್ತೀನಿ, ಒಂದು ಐದು ನಿಮಿಷದಲ್ಲೇ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಸಿಮ್ಮಲ್ಲಿ ಇಡಬೇಕು, ಸಿಮ್ಮಲ್ಲಿ ಇಡಬೇಕು ಸ್ವಲ್ಪ. ಬೇಕಂದರೆ ಮೇಲೆ ಕೊಬ್ಬರಿ ತುರಿ ಹಾಕೋರು ಹಾಕ್ಬೋದು, ನಾನು ಹಾಕ್ಕೊಂಡಿಲ್ಲ ನೋಡಿ. ಒಂದು ಐದು ನಿಮಿಷ ಆಯಿತು, ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಬೇಗನೆ ಕುದ್ಬಿಡುತ್ತೆ. ಮುಚ್ಚಳ ಮುಚ್ಚಿಡಬೇಕು ಈಗ ಒಂದೆರಡು ನಿಮಿಷ ಅಷ್ಟೇ.
ನೋಡಿ, ರೆಡಿ ಆಗ್ತಾಯಿದೆ ಉಪ್ಪಿಟ್ಟು. ತುಂಬ ಬೇಗ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಈ ಥರ ವಿಧಾನದಲ್ಲಿ. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ರುಚಿಕರವಾದ ಉಪ್ಪಿಟ್ಟು ರೆಡಿಯಾಗಿದೆ. ಹತ್ತು ನಿಮಿಷದಲ್ಲೇ ಆಗುತ್ತೆ ಇದು. ಬೇಗನೆ ಆಗುವಂಥ ವಿಧಾನದಲ್ಲಿ ಉಪ್ಪಿಟ್ಟನ್ನು ಮಾಡಿ ತೋರಿಸಿದ್ದೇನೆ ನೋಡಿ. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಬಿಸಿ ಬಿಸಿ ಚೆನ್ನಾಗಿದೆ. ಉಪ್ಪಿಟ್ಟಂದರೆ ನನಗೆ ಫೇವ್ರೇಟು. ಯಾವಾಗ ಎನಿ ಟೈಮ್ ಮಾಡಿಕೊಟ್ರು ತಿಂತೀನಿ ನಾನು. ನೋಡಿ, ಉಪ್ಪಿಟ್ಟು ತುಂಬ ಚೆನ್ನಾಗಿದೆ. ಈಗ ಟೇಸ್ಟ್ ನೋಡೋ ಸಮಯ. ಟೇಸ್ಟ್ ನೋಡ್ತೀನಿ ಹೇಗಾಗಿದೆ ಅಂತ. ತುಂಬ ಬಿಸಿ ಇದೆ. ಓಹೋ, ತುಂಬ ಟೇಸ್ಟಿಯಾಗಿದೆ ಉಪ್ಪಿಟ್ಟು. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ನೋಡ್ತಾಯಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.